ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಪ್ರತಿ ಟನ್ಗೆ 3500 ರೂಪಾಯಿಗಳ ಬೆಂಬಲ ಬೆಲೆಯನ್ನು ನೀಡಬೇಕೆಂದು ಹಾಗೂ ಬಾಕಿ ಉಳಿದಿರುವ ಹಣವನ್ನು ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ ಎಂದು ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘಟನೆಯ ಮತ್ತು ಕರವೇಯ ಮುಖಂಡರು ತಿಳಿಸಿದ್ದಾರೆ. ಇನ್ನು ಜಮಖಂಡಿಯ ನಗರದ ರಮಾ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಮಖಂಡಿ ನಗರದ ಎಜಿ ದೇಸಾಯಿ ಸರ್ಕಲ್ನಲ್ಲಿ ನವೆಂಬರ್ 6ರಂದು ರಸ್ತೆ ತಡೆ ನಡೆಸಿ ವಿವಿಧ ಸಂಘಟನೆಗಳು ಹಾಗೂ ಎಬಿವಿಪಿ ಸಂಘಟನೆಯ ಹಾಗೂ ಕರವೇ ಸಂಘಟನೆಗಳ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇದುವರೆಗೂ ಜಿಲ್ಲಾಧಿಕಾರಿಗಳು ಯಾವುದೇ ಮಾಹಿತಿಯನ್ನು ನೀಡಿರುವುದಿಲ್ಲ. ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಸಕ್ಕರೆ ಸಚಿವರು ಬಂದು ವಿಸಿಟ್ ಕೂಡ ನೀಡಿರುವುದಿಲ್ಲ. ಯಾವುದೇ ಭರವಸೆ ಮಾತನ್ನ ಸಹ ಹೇಳಿರುವುದಿಲ್ಲ. ಸ್ಥಳೀಯ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ, ಮಾಜಿ ಸಚಿವರ ಸಕ್ಕರೆ ಕಾರ್ಖಾನೆಗಳನ್ನು ಹೊಂದಿದ್ದಾರೆ. ಅವರು ರೈತರ ಬಗ್ಗೆ ಕಾಳಜಿ ತೋರ್ತಾ ಇಲ್ಲ. ಇನ್ನು ಜಮಖಂಡಿ ಮತಕ್ಷೇತ್ರದ ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಯಾವ ಪುರುಷಾರ್ಥಕ್ಕಾಗಿ ನಾಡೋಜ ಪ್ರಶಸ್ತಿಯನ್ನು ನೀಡಿದ್ದಾರೆ ಎಂಬುದು ಇನ್ನೂ ಕೂಡ ನಮಗೆ ತಿಳಿತಾ ಇಲ್ಲ. ನಾಡೋಜ ಪ್ರಶಸ್ತಿಯನ್ನು ನೀಡಿದ ಮಹನೀಯರು ಅದನ್ನ ಮರಳಿ ಪಡೆಯಬೇಕೆಂದು ಒತ್ತಾಯಿಸುತ್ತೇವೆ ಎಂದು ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘಟನೆಯ ಮುಖಂಡರು ತಮ್ಮ ಆಕ್ರೋಶವನ್ನ ಸುದ್ದಿಗಾರರೊಂದಿಗೆ ಮಾತನಾಡುವ ವೇಳೆ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅನೇಕ ಅನ್ನದಾತರು ಕೂಡ ಸಾಥನ್ನು ನೀಡಿದ್ದಾರೆ. Bureau report, DD9 news Kannada, Jamkhandi.
ಏನು ಈ ನಿರ್ಣಯ ತಗೋತಾ ಇದ್ದೀರಿ?
ನಾವು ಸುರೇಶ್ ಹಂಚನಾಳ್ ಅಂತೇಳಿ ಕೃಷ್ಣಾತೀರ ರೈತ ಹೋರಾಟ ಸಮಿತಿಯ ಸಂಚಾಲಕರು. ಇವತ್ತು ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆಗಳಿಂದ ಆಗುತ್ತಿರುವಂಥ ಅನ್ಯಾಯವನ್ನು ಖಂಡಿಸಿ ಈ ವರ್ಷದ ಹಂಗಾಮಿಗೆ 3500 ರೂಪಾಯಿ ಒಂದು ಟನ್ ಕಬ್ಬಿಗೆ ದರ ನೀಡಬೇಕು ಅಂತ ಆಗ್ರಹಿಸಿ ನಾವು ರೈತಪರ ಚಳವಳಿಯನ್ನು ಈಗಾಗಲೇ ಕಳೆದ ಒಂದು ವಾರದಿಂದ ಹಮ್ಮಿಕೊಂಡಿದ್ದೀವಿ. ವಿವಿಧ ಹಂತಗಳಲ್ಲಿ ನಾವು ಹೋರಾಟವನ್ನು ಪ್ರಾರಂಭಿಸಿದ್ದೀವಿ. ಮೊದಲನೇದಾಗಿ ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋದ್ರ ಮುಖಾಂತರ, ಚಿಕ್ಕಲ್ಕಿ ಕ್ರಾಸ್ನಲ್ಲಿ ಧರಣಿ ಪ್ರತಿಭಟನೆ ರಸ್ತಾ ರೋಕ ಮಾಡೋದ್ರ ಮುಖಾಂತರ, ಜಂಬಿಗಿ ಬ್ರಿಡ್ಜ್ ಮೇಲೆ ರಸ್ತಾ ರೋಕ ಮಾಡೋದ್ರ ಮುಖಾಂತರ ನಾವು ಹಂತ ಹಂತವಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮಗೆ ಕಳೆದ 2 ದಿನಗಳಿಂದ ಚಿಕ್ಕಲ್ ಕ್ರಾಸ್ನಲ್ಲಿ ಬಂದಾಗ ಜಮಖಂಡಿಯ ಉಪ ವಿಭಾಗಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರು ನಮಗೆ ಮಾತು ಕೊಟ್ಟಿದ್ದರು, ನಿಮಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಂದ ದರವನ್ನು ನಾವು ಘೋಷಿಸ್ತೀವಿ, ನಿಮಗೆ ನಾವು ಸಂಪೂರ್ಣವಾದ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅನ್ನುವಂಥ ಮಾತನ್ನು ಕೊಟ್ಟು ಹೋಗಿದ್ದರು. ಇಲ್ಲಿವರೆಗೂ ತಾಲೂಕು ಆಡಳಿತ ಆಗಿರ್ಬೋದು, ಇಲ್ಲ ಜಿಲ್ಲಾ ಆಡಳಿತ ಆಗಿರ್ಬೋದು, ಎರಡೂ ಆಡಳಿತ ವ್ಯವಸ್ಥೆಯಿಂದ ನಮ್ಗೆ ಯಾವುದೇ ಸೂಚನೆ ಬರಲಾರದ ಕಾರಣ ನಾವು ಇವತ್ತು ಸಭೆಯನ್ನು, ರೈತ ಮುಖಂಡರ ಸಭೆಯನ್ನು ಕರೆದಿದ್ದೀವಿ.
ಇವತ್ತು ಸಭೆಯ ತೀರ್ಮಾನ ಏನಾಗೈತೆ ಅಂದ್ರೆ, ನಾಳೆಯಿಂದ ನಾವು ಜಮಖಂಡಿಯ ದೇಸಾಯಿ ಸರ್ಕಲ್ನಲ್ಲಿ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡೋದ್ರ ಮುಖಾಂತರ 12 ಗಂಟೆವರೆಗೆ ಜಮಖಂಡಿ ದೇಸಾಯಿ ಸರ್ಕಲ್ನಲ್ಲಿ ಪ್ರತಿಭಟನೆ ಆಗುತ್ತೆ. ಅದಾದ ನಂತರ 12 ಗಂಟೆ ನಂತರ ಮತ್ತೆ ಚಿಕ್ಲಿ ಕ್ರಾಸ್ನಲ್ಲಿ ಅಹೋರಾತ್ರಿ ರಸ್ತಾರೋಕ ಧರಣಿ ಮುಖಾಂತರ ನಮಗೆ ಕಬ್ಬಿನ ಬೆಲೆಗೆ ಯೋಗ್ಯವಾದ 3500 ರೂಪಾಯಿ ದರದ ಆದೇಶ ಪತ್ರವನ್ನು ನಮ್ಮ ಜಿಲ್ಲಾಧಿಕಾರಿಗಳು ಬಂದು ಕೊಡುವವರೆಗೂ ನಾವು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮುಚ್ಚಳಿಕೆ ಪತ್ರಗಳನ್ನು ಕೂಡ ಸಕ್ಕರೆ ಕಾರ್ಖಾನೆಗಳಿಂದ, ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಭಾಳ ಮೋಸ ಅಂದಪ್ಪ ನಮ್ಮ ಜಮಖಂಡಿ ತಾಲೂಕಿನ ರೈತರಿಗೆ ಮೋಸ ಭಾಳ ಮಾಡಿದ್ದಾರೆ. ಯಾಕಂದ್ರೆ ಅದೇ ಮುಧೋಳ ತಾಲೂಕಿನಲ್ಲಿರುವಂಥ ರೈತರಿಗೆ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟು ಅವ್ರ ಬಾಕಿಯನ್ನು ಯಾವುದೂ ಉಳಿಸ್ಕೊಂಡಿಲ್ಲ. ಆದರೆ ನಮ್ಮ ಜಮಖಂಡಿ ತಾಲೂಕಿನಲ್ಲಿರುವಂಥ ರೈತರ ಮುಗ್ಧತೆಯನ್ನು ದುರುಪಯೋಗಪಡಿಸ್ಕೊಂಡಂಥ ಇವತ್ತಿನ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮಗೆ ಮುಚ್ಚಳಿಕೆ ಪತ್ರ ಬರೆದು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಇಟ್ಕೊಂಡು ನಾಳೆ ಚಿಕ್ಕಲ್ಕಿ ಕ್ರಾಸ್ನಲ್ಲಿ ಅಹೋರಾತ್ರಿ ರಸ್ತಾರೋಕ ಹಾಗೂ ಧರಣಿ, ಅಲ್ಲೇ ನಾವು ಊಟ ಉಪಚಾರ ಎಲ್ಲವನ್ನು ಅಲ್ಲೇ ಮಾಡ್ಕೊಂಡು ಸುಮಾರು ಹತ್ತಾರು ಸಾವಿರ ನೇತೃತ್ವದಲ್ಲಿ, ರೈತರ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸ್ಥಳೀಯ ಶಾಸಕರಾಗಲಿ, ಜನಪ್ರತಿನಿಧಿಗಳಾಗಲಿ ಮತ್ತು ಸಕ್ಕರೆ ಸಚಿವರಾಗಲಿ, ಉಸ್ತುವಾರಿ ಸಚಿವರು ಏನಾದ್ರು ಭೇಟಿ ಕೊಟ್ಟಿದ್ದಾರೆ ಏನಾದ್ರು?
ಇವತ್ತಿನವರೆಗೂ ಸ್ಥಳೀಯ ಶಾಸಕರಾಗಿರ್ಬೋದು, ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಯಾರೂ ನಮಗೆ ಭೇಟಿ ಕೊಟ್ಟಿಲ್ಲ. ಕಾರಣ ಅವರೇ ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿರೋದ್ರಿಂದ. ನಾವು ನಮ್ಮ ತಪ್ಪಿದೆ ಮೊದಲಿಲ್ಲಿ. ಯಾಕಂದ್ರೆ ನಾವು ಯಾವ ವ್ಯಕ್ತಿ ಜನಪ್ರತಿನಿಧಿ ಅನುಕೂಲದ ನಾವು ಮತದಾನ ಮಾಡುವಾಗ ನಾವು ನಿರ್ಧಾರ ಮಾಡಬೇಕಾಗಿತ್ತು. ಆದ್ರೆ ಎಲ್ಲರೂ ರಾಜಕಾರಣ ಮಾಡೋಕ್ಕಾಗಲ್ಲ, ಒಳ್ಳೆಯ ವ್ಯಕ್ತಿ ಇರಲಿ ಅನ್ನುವಂಥ ಕಾರಣಕ್ಕಾಗಿ, ಅನುಕೂಲಸ್ಥರದಾರ, ತಿರುಗಾಡ್ತಾರ, ಕ್ಷೇತ್ರಕ್ಕೆ ನ್ಯಾಯ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ ನಾವು ಅವ್ರಿಗೆ ನಮ್ಮ ಜನ ಮತ ಹಾಕಿ ಗೆಲ್ಲಿಸ್ಕೊಟ್ರು. ಅವ್ರ ಕಡೆ ದುಷ್ಟ ಬುದ್ಧಿ ಏನೈತಪ್ಪ ಅಂದ್ರೆ, ಅವ್ರಿಗೆ ದುಷ್ಟ ಬುದ್ಧಿ ಇವತ್ತು ಗೊತ್ತಾಯ್ತು ನಮಗೆ. ಅವ್ರದ್ದು ಕೂಡ ಸೋಗಿನ ರಾಜಕಾರಣ, ಸಾಮಾಜಿಕ ಸೇವೆ ಮಾಡ್ತೀನಿ ಅಂತ ಸೋಗು ಹಾಕೊಂಡ ಚುನಾವಣೆ ಒಳಗೆ ದುಡ್ಡು ಹಂಚಿ ಶಾಸಕರಾಗಿ ಆಯ್ಕೆ ಆಗಿ ಇವತ್ತು ಅವ್ರ ವೈಯಕ್ತಿಕ ಬದುಕಿಗೆ ಏನು ನೀರು ಬಂದು ಹತ್ತಿಲ್ಲ. ಇವತ್ತು ಅವ್ರ ಮುಖವಾಡ ಗೋಮುಖ ವ್ಯಾಘ್ರದಾರ ಇವರು ದಾನ ಮಾಡೋದು ರಾಜಕಾರಣಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ ಇನ್ವೆಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡೋದ್ರ ಮುಖಾಂತರ ನಮ್ಮ ರೈತರ ಬದುಕನ್ನು ಹಾಳು ಮಾಡಲು ಮುಂದಾಗಿರುವಂಥ ನಮ್ಮ ಜಮಖಂಡಿ ಕ್ಷೇತ್ರದ ಶಾಸಕರಿಗೆ ನಾವು ಮೊದಲು ಧಿಕ್ಕಾರ ಹೇಳ್ತೀವಿ. ಯಾಕಂದ್ರೆ ಇವ್ರು ನಾಡೋಜ ಪ್ರಶಸ್ತಿ ಕೊಟ್ಟಾರ, ಇವ್ರಿಗೆ ಯಾವ ಆಧಾರ ಮೇಲೆ ಕೊಟ್ಟಾರ ನಮ್ಗೆ ಅರ್ಥ ಆಗಿಲ್ಲ. ಇವತ್ತು ನಾಡೋಜ ಪ್ರಶಸ್ತಿಯನ್ನು ವಾಪಸ್ ಪಡಿಬೇಕು. ನಾಡೋಜ ಪ್ರಶಸ್ತಿಯನ್ನು ವಿತರಣೆ ಮಾಡಿದಂಥವ್ರು ದಯವಿಟ್ಟು ನಿಮಗೆ ವಿನಂತಿ, ಜಮಖಂಡಿ ಕ್ಷೇತ್ರದ ಶಾಸಕರಿಗೆ ನಾಡೋಜ ಪ್ರಶಸ್ತಿ ಕೊಟ್ಟಿರಲ್ಲ, ಆ ನಾಡೋಜ ಪ್ರಶಸ್ತಿಯನ್ನು ವಾಪಸ್ ಪಡಿಬೇಕು. ಯಾಕಂದ್ರೆ ಇವತ್ತು ಅವರನ್ನು ಇವತ್ತು ನೀವು ಬಂದು ಸ್ಟಡಿ ಮಾಡ್ಬೇಕಿನ್ನ ಅವ್ರದ್ದು ಏನು ನಡವಳಿಕೆ ಐತಿ ಅನ್ನೋದು ಇವತ್ತು ಅವ್ರು ಯಾಕಂದ್ರೆ ನಾವು ಲಕ್ಷಾಂತರ ಜನ ರೈತರು ಈ ಭಾಗದಾಗ ಕೋಟಿಗಟ್ಟಲೆ ಕಬ್ಬು ನಾವು ಕಳಿಸ್ತೀವೋ, ಆದ್ರೆ ರೈತರ ದರ ನಿಗದಿ ಮಾಡಲು ಇವ್ರು ದನಿ ಎತ್ತಿಲ್ಲಪ್ಪ ಅಂದ್ರೆ ಇವ್ರು ನಾಡೋಜ ಪ್ರಶಸ್ತಿ ಸ್ವೀಕಾರ ಮಾಡೋಕೆ ಅರ್ಹ ಅಲ್ಲ ಅನ್ನೋದು ನಾವು ನೇರವಾಗಿ ಹೇಳ್ತೀವಿ.
Okay, thank ಯಾವ ರೀತಿ ಹೋರಾಟ ಮುಂದುವರಿಸ್ತಾ ಇದ್ದೀರಿ ನೀವು?
ನಾನು ಧರ್ಯಪ್ಪ ದಾನಗೌಡ ಅಂತೇಳಿ, ಚಿಕ್ಕಪಡಸಲಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ. ನಾವು ಸುಮಾರು ಒಂದು 2 ವರ್ಷದಿಂದ ರೈತರಿಗೋಸ್ಕರ ಏನು ಅನ್ಯಾಯ ಆಗ್ತಾಯಿದೆ ನಮ್ಮ ಜಮಖಂಡಿ ತಾಲೂಕಿನಲ್ಲಿ, ಆ ರೈತರಿಗೋಸ್ಕರ ನಾವು ಧ್ವನಿ ಎತ್ತಾ ಇದ್ದೀವಿ. ಇವತ್ತು ಪ್ರಸ್ತುತ ಏನು ಅಂತಂದರೆ 3500 ರೂಪಾಯಿ ಕಬ್ಬಿಗೆ ಬೆಂಬಲ ಬೆಲೆ ಸಿಗಬೇಕು, ರೈತರಿಗೆ ಅನ್ಯಾಯ ಆಗ್ತಾಯಿದೆ, ಖರ್ಚು ಹೆಚ್ಚಾಗ್ತಾ ಇದೆ ಅಂಥೇಳಿ ಕರ್ನಾಟಕದಾದ್ಯಂತ ಹೋರಾಟ ಇವತ್ತು ನಡೀತಾ ಇದೆ. ಇಲ್ಲಿನ ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು, ಈ ಫ್ಯಾಕ್ಟ್ರಿ ಮಾಲೀಕರು ಯಾವುದೇ ಒಂದು ನಾವು ಇಷ್ಟೇ ಕೊಡ್ತೀವಿ ಅನ್ನುವಂಥದ್ದು ಕೂಡ ಯಾರು ಇವತ್ತಿನವರೆಗೂ ಮಾತಾಡಿಲ್ಲ. ದುರ್ದೈವದ ಸಂಗತಿ ಏನು ಅಂತಂದರೆ ಸಕ್ಕರೆ ಸಚಿವರು ಕೂಡ ಇಲ್ಲಿ ಬಂದಿಲ್ಲ, ಆಮೇಲೆ ಉಸ್ತುವಾರಿ ಬಂದಿಲ್ಲ, ಆಮೇಲೆ DC ಅವರು ಕೂಡ ಬಂದಿಲ್ಲ. DC ಅವರನ್ನು ಇವರು ನಮ್ಮ AC ಅವರು ಕಾಂಟ್ಯಾಕ್ಟ್ ಮಾಡಿ ಏನು ಹೇಳಿದ್ದಾರೆ ಅಂತಂದರೆ 2 ದಿವಸದಲ್ಲಿ ನಾವು ಇತ್ಯರ್ಥ ಮಾಡ್ತೀವಿ, ನೀವು ಧರಣಿಯನ್ನು ಹಿಂದೆ ತಕ್ಕೋಬೇಕು ಅಂತ ಮೊನ್ನಿನ ದಿವಸ ಹೇಳಿದರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು 2 ದಿವಸ ಸುಮ್ಮನೆ ಕೂತಿದ್ದೀವಿ. ಇವತ್ತು ಮತ್ತೆ ಒಂದು ಸಭೆ ಕರೆದು ತೀರ್ಮಾನ ಮಾಡಿದ್ದೀವಿ. ನಾಳಿನ ದಿವಸ ABVP ಮಕ್ಕಳು ಏನಿದ್ದಾರೆ ಅವರೆಲ್ಲ ಬೃಹತ್ ಪ್ರಮಾಣದಲ್ಲಿ ಒಂದು ಸಾಥ್ ಕೊಡ್ತಾ ಇದ್ದಾರೆ ರೈತ ಸಂಘಕ್ಕೆ. ಅವ್ರ ಜೊತೆಗೆ ನಾವು ನಿಂತು ಜಮಖಂಡಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ನಂತರ ಮಧ್ಯಾಹ್ನ ನಂತರ ನಾಳೆ ಮಧ್ಯಾಹ್ನ ಚಿಕ್ಲಿಕ್ಕಿ ಕ್ರಾಸ್ನಲ್ಲಿ ಮೊನ್ನೆ ಏನು ಮಾಡಿದ್ವಿ ಅದೇ ಜಾಗದಲ್ಲಿ ಒಂದು ನಿಗದಿ ಆಗುವವರೆಗೂ ನಿರಂತರವಾದ ಒಂದು ಹೋರಾಟ ನಡೆಯುತ್ತೆ, ನ್ಯಾಯ ಸಿಗುವವರೆಗೂ ನಡೆಯುತ್ತೆ ಅಂತ ಹೇಳಿ.
ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀರಿ, ಏನು ಮಾಡ್ತೀರಿ?
ಅಹೋರಾತ್ರಿ ಅದೇ ನಾವು ನ್ಯಾಯ ಸಿಗುವವರೆಗೂ ಕಂಟಿನ್ಯೂ ಆಗಿ ನಾವು ಧರಣಿಯನ್ನು ಮಾಡ್ತೀವಿ. ಆಮೇಲೆ ವಿವಿಧ ಸಂಘಟನೆಯವರು ಕೂಡ ನಮಗೆ ಸಾಥ್ ಕೊಡ್ತಾ ಇದ್ದಾರೆ, ಮಠಾಧೀಶರು ಸಾಥ್ ಕೊಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ಜಮಖಂಡಿ ತಾಲೂಕಿನ ರೈತರಷ್ಟೇ ಅಲ್ಲದೆ ಬಿಜಾಪುರ ಜಿಲ್ಲೆಯಲ್ಲಿ ಬರುವಂಥ ಏನು ಗಡಿಭಾಗದ ರೈತರಿದ್ದಾರೆ ಅವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ನಮಗೆ ಸಾಥ್ ಕೊಡ್ತಾ ಇದ್ದಾರೆ.
ಸಚಿವರು ಮುಂದೆ ಶಾಸಕರು ಏನಾದ್ರು ಭೇಟಿ ಕೊಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ? ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಏನಾದ್ರು ಭರವಸೆ ಕೊಟ್ಟಿದ್ದಾರೆ ಏನಂತ?
ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಅವರೇ ಜನಪ್ರತಿನಿಧಿಗಳು, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಅವರೇ ಆಗಿರೋದ್ರಿಂದ ಏನಾಗಿದೆ ಅಂತಂದರೆ ಅವರು ಇಲ್ಲಿವರೆಗೂ ನಾಟಕ ಆಡ್ಕೊಂಡು ಏನು ಬಂದಾರ ಆ ನಾಟಕ ಇನ್ನೂ ಮುಂದುವರೆದೈತಿ. ಆದರೆ ಈ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮುಖ್ಯವಾಗಿ ನಮಗೆ ಉಸ್ತುವಾರಿ ಮತ್ತು ಸಕ್ಕರೆ ಸಚಿವರು ಬರಬೇಕಾಗಿತ್ತು. ಸಕ್ಕರೆ ಸಚಿವರು ಕೊಟ್ಟಂಥ ಏನಿದು ಹೇಳಿಕೆ ಏನಿದೆಯಲ್ಲ ಅದನ್ನು ಎಲ್ಲರೂ ಖಂಡಿಸುವಂಥದ್ದು ಬೇಜವಾಬ್ದಾರಿ ಹೇಳಿಕೆ. ಅವ್ರು ಹೇಳೋದೇನು ಅದು ಸೆಂಟ್ರಲ್ ಮೇಲೆ ಹಾಕ್ತಾ ಇದ್ದಾರೆ. ಅವರು ಸಕ್ಕರೆ ಸಚಿವರಲ್ವಾ, ಅವರು ಮಧ್ಯ ಪ್ರವೇಶ ಮಾಡಿ ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಅನ್ನುವಂಥದ್ದು ಅವ್ರು ಏನು ಹೇಳ್ತಾ ಇದ್ದಾರೆ, ಇದು ಖಂಡನೀಯ. ಅವರು ಸಕ್ಕರೆ ಸಚಿವರಿದ್ದಾರೆ, ಸಂಬಂಧಪಟ್ಟವರಿದ್ದಾರೆ, ರೈತರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ತಕ್ಕ ಪರಿಹಾರ ಕೊಡುವಂಥದ್ದನ್ನು ಮಾಡಬೇಕಾಗಿತ್ತು. ಯಾಕಂದರೆ ರಾಜ್ಯ ಸರ್ಕಾರಕ್ಕೆ ಕಬ್ಬಿನಿಂದ ಅಪಾರ ಪ್ರಮಾಣದ ಲಾಭ ಇದೆ. ಆ ಲಾಭಕ್ಕೋಸ್ಕರ ಆ ಲಾಭದಲ್ಲಿ ಆದರೂ ನಮ್ಮ ರೈತರಿಗೆ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಬೆಂಬಲ ಬೆಲೆಯನ್ನು ಕೊಡಬೇಕು.
ಆದರೆ ಸಕ್ಕರೆ ಸಚಿವರು ನಮ್ಮ ರಾಜ್ಯ ಸರ್ಕಾರದ ಏನೂ ಇಲ್ಲ, ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ ಅವರು.
ಅದೇ ಅವರು ಸಕ್ಕರೆ ಸಚಿವರು ಮಾತಾಡಿದ ಮಾತು ಕೇಳಿದ್ರೆ ನಮ್ಗೆ ನಗಿ ಬರ್ತೈತಿ. ಯಾಕಂತಂದ್ರೆ ಅವ್ರು ನನಗೆ ಇದ್ರಾಗ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ. ಅವ್ರ ದಾಳಂಬ್ರಿ ಬೆಳೀರಿ, ದ್ರಾಕ್ಷಿ ಬೆಳೀರಿ, ಕಬ್ಬು ಯಾಕೆ ಬೆಳಿತೀರಿ ಅಂತ ಕೇಳ್ತಾರಪ್ಪ ಅಂದ್ರೆ ಇವ್ರು ಯಾಕೆ ಸಕ್ಕರೆ ಸಚಿವರಾಗ್ಯಾರ ಅಂತೇಳಿ ನಾವು ಕೇಳಬೇಕಾಗ್ತೈತಿ. ಯಾವ ಲಾಭಕ್ಕೋಸ್ಕರ ಏನು ಫ್ಯಾಕ್ಟ್ರಿ ಅವ್ರು ಕೊಡುವಂಥ ಏನು ಹಪ್ತಾನೋ ಇದೇನು ಕೊಡ್ತಾರಲ್ಲ ಅದಕ್ಕೋಸ್ಕರ ನೀವು ಆದ್ರ ಎಷ್ಟು ದುಡ್ಡು ಕೊಟ್ಟು ಮಂತ್ರಿ ಆಗಿದ್ದೀರಿ, ಎಷ್ಟು ಇಸ್ಕೊಳ್ತಾ ಇದ್ದೀರಿ ಅಂತ ನಾವು ಕೇಳಬೇಕಾಗ್ತೈತಿ. ಏನು ಬಿಸ್ನೆಸ್ ಮಾಡ್ಕೊಳ್ತಾ ಇದ್ದಾರೆ ನೀವು? ರೈತರ ಪರವಾಗಿ ನಿಲ್ಲಬೇಕು. ಸಕ್ಕರೆ ಸಚಿವರದಾರಂದ್ರೆ ಸಕ್ಕರೆ ಏನು ಸಂಬಂಧಪಟ್ಟಂಗೆ ತೊಂದರೆ ಆಗ್ಲಾರ್ದಂಗೆ, ಜನರಿಗೂ ತೊಂದರೆ ಆಗಬಾರ್ದು, ಆ ಸಕ್ಕರೆನೇ ಬೆಳೆಯುವಂಥ ರೈತರಿಗೂ ತೊಂದರೆ ಆಗಬಾರ್ದು. ಅದನ್ನು ಅವ್ರು ಮಧ್ಯಸ್ಥಿಕೆ ವಹಿಸಿ ಅವ್ರು ಮಾತಾಡಬೇಕಾಗಿತ್ತು. ಅದು ಎತ್ತಮ ಏನಪ್ಪಾ ಅಂದ್ರೆ ಕ್ಷುಲ್ಲಕ ಹೇಳಿಕೆ. ಅದು
ಅಂದ್ರೆ ರೈತರ ಪರವಾಗಿಲ್ಲ ಅಂದಂಗೆ ಅದು ಸಚಿವರು.
ರೈತರ ಪರವಾಗಿ ಅವ್ರಿಗೆ ಜ್ಞಾನವೇ ಇಲ್ಲ, ಅವ್ರಿಗೇನು ಸಂಬಂಧ ಇಲ್ಲ ಅಂತ ಮಾತಾಡಕತ್ತಾರಪ್ಪ ಅಂತಂದ್ರೆ ಅವ್ರು ಓನ್ಲಿ ಬಿಸ್ನೆಸ್ ಮ್ಯಾನ್. ಅವ್ರು ಕೊಡುವಂಥ ಸೂಟ್ಕೇಸಿಗೆ ನಿಂತಾರ ವಿನಃ ರೈತರ ಪರವಾಗಿ ಅವ್ರು ಇಲ್ಲ.
Okay, thank you.
ಹೆಸರು ಸದಾಶಿವ ಕಲೂತಿ ಅಂತ, ಕೃಷ್ಣಾತೀರ ರೈತ ಹೋರಾಟ ಸಮಿತಿಯ ನಾವು ಹೋರಾಟಗಾರರು. ಇವತ್ತಿನ ದಿವಸ ಕಬ್ಬು ಬೆಳೆಗಾರರ ಬೆಳೆಗೆ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕೃಷ್ಣಾ ತೀರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಮೊನ್ನೆ ತಾನೇ ಚಿಕ್ಕಲ್ಕಿ ಕ್ರಾಸ್ದಿಂದ ಈ ಒಂದು ಹೋರಾಟ ಪ್ರಾರಂಭವಾಗಿದೆ. ಈ ಹೋರಾಟ ಇನ್ನೂ ನಿಂತಿಲ್ಲ. ನಿನ್ನೆಯೂ ಕೂಡ ಜಂಬಿ ಬ್ರಿಡ್ಜ್ ಬಂದ್ ಮಾಡಿ ರಸ್ತೆ ರೋಕವನ್ನು ಹೋರಾಟವನ್ನು ಮಾಡಿ ಚಳುವಳಿಯನ್ನು ಮಾಡಿ ಈ ಭಾಗದ ರೈತರು ಎಲ್ಲ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿ ಇವತ್ತಿನ ದಿವಸ ಒಂದು ಪೂರ್ವಭಾವಿ ಸಭೆ ಅಂತೇಳಿ ನಾವು ರೈತರು ಒಂದು ನಿರ್ಣಯ ಮಾಡಿ ನಾಳೆ ಬೆಳಗ್ಗೆ 10 ಗಂಟೆಗೆ ವಿದ್ಯಾರ್ಥಿ ABP ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ನೇತೃತ್ವದಡಿಯಲ್ಲಿ ಮತ್ತು ವಿವಿಧ ಪರ ಸಂಘಟನೆಗಳು ಆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ನಾಳೆ ದೇಸಾಯಿ ಸರ್ಕಲ್ದಲ್ಲಿ 10 ಗಂಟೆಗೆ ಒಂದು ರಸ್ತೆ ರೋಕೋ ಚಳುವಳಿಯನ್ನು ಮಾಡಿ ಅದರ ನಂತರ ನೇರವಾಗಿ ಬೈಕ್ ರ್ಯಾಲಿ ಮುಖಾಂತರ ಮತ್ತೆ ಚಿಕ್ಕಲ್ಕಿ ಕ್ರಾಸ್ದಲ್ಲಿ ಅಹೋರಾತ್ರಿ ಧರಣಿಯನ್ನು ನಾವು ತೆಗೆದುಕೊಳ್ಳಿಕ್ಕೆ ನಿರ್ಣಯವನ್ನು ಎಲ್ಲ ರೈತರ ಸಮ್ಮುಖದಲ್ಲಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಏನು ರೈತರು ಒಂದು ಕಡೆ ಯೋಗ್ಯವಾದಂಥ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ ಅನ್ನುವಂಥ ರೋಡ್ ಮೇಲೆ ಕೂತು ಉಳ್ಳಾಡಿದರೂ ಕೂಡ ಯೋಗ್ಯವಾದ ಬೆಲೆ ಇವತ್ತು ಸರ್ಕಾರ ನಿರ್ಧಾರವನ್ನು ಮಾಡ್ತಾ ಇಲ್ಲ. ಇವತ್ತಿನ ಉಸ್ತುವಾರಿ ಮಂತ್ರಿಗಳು ಇಲ್ಲ, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇಲ್ಲ, ಮತ್ತು ಅದೇ ರೀತಿ ಸಕ್ಕರೆ ಮಂತ್ರಿಗಳು ಶಿವಾನಂದ ಪಾಟೀಲ್ರವರು ಬೇಜವಾಬ್ದಾರಿಯುತವಾದಂಥ ಹೇಳಿಕೆಯನ್ನು ಕೊಡ್ತಾರೆ. ಬಂಧುಗಳೇ, ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಾರಂತಂದ್ರೆ, ನಾ ಕಬ್ಬನ್ನು ಬೆಳೆಯಂಗಿಲ್ಲ, ದಾಳಂಬ್ರಿ ಈ ರೀತಿ ಬೆಳೆಗಳ ಬಗ್ಗೆ ಬೆಳೀರಿ ಅಂತೇಳಿ ರೈತರಿಗೆ ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾರೆ. ಅಂದ್ರೆ ಬೇಜವಾಬ್ದಾರಿಯುತವಾದ ಹೇಳಿಕೆಗಳನ್ನು ನೀಡಬಾರ್ದು. ಆ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನ್ಯಾಯವನ್ನು ಕೊಡಿಸುವಂಥ ಕೆಲಸ ಫಸ್ಟ್ ಮಾಡಬೇಕು ಇವರು ಸಕ್ಕರೆ ಮಂತ್ರಿಗಳು. ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ಯಾವ ಸ್ಥಿತಿಯಲ್ಲಿದ್ದಾರೆ ಅಂದ್ರೆ ಮಕ್ಕೊಂದಾರ ಅವರು. ಚಿರನಿದ್ರೆಗೆ ಜಾರಿರುವಂಥ ಇವತ್ತಿನ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನು ಕೂಗಬೇಕಾಗುತ್ತೆ. ಇಲ್ಲಿಯ ಸಕ್ಕರೆ ಎಲ್ಲ ಮಾಲೀಕರು ಆ ರೈತ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ಕೊಡಬೇಕು. ರೈತಾಪಿ ವರ್ಗ, ರೈತ ಕುಲ ಇವತ್ತಿನ ಜನಮಾನಸಕ್ಕೆ ರೈತ ಕುಲ ಬೆಳೆದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸದೃಢವಾಗಬೇಕಂತೇಳಿ ನಾ ಎಲ್ಲ ರೈತರ ಒಕ್ಕೊರಲಿನ ಪ್ರಕಾರ ತಮಗೆ.
ನಾನು ಆನಂದ್ ಕಾಂಬ್ಳೆ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ತುಂಬ ರೈತರು ಏನು ಹೋರಾಟ ಮಾಡ್ತಿದ್ದಾರೆ, ಕಬ್ಬಿಗೆ, ಅವರು ಬೆಳೆದಂಥ ಕಬ್ಬಿಗೆ 3500 ಬೆಲೆ ನಿಗದಿ ಮಾಡಿದಂಥ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಜಮಖಂಡಿ ಘಟಕದಿಂದ ಸಂಪೂರ್ಣ ಬೆಂಬಲ ನೀಡ್ತೀವಿ. ಅದೇ ರೀತಿ ನಾಳೆ ದಿನ ಪ್ರತಿಷ್ಠಿತ ದೇಸಾಯಿ ಸರ್ಕಲ್, ಜಮಖಂಡಿಯ ದೇಸಾಯಿ ಸರ್ಕಲಲ್ಲಿ ಮುಂಜಾನೆ ರೋಡ್ ಬಂದ್ ಮಾಡುವ ಮುಖಾಂತರ ಹೋರಾಟ ಮಾಡಿ, ತದನಂತರ ಚಿಕ್ಕಲ್ಕಿ ಕ್ರಾಸ್ನಲ್ಲಿ ರಸ್ತೆ ಏನು ಹೆದ್ದಾರಿ ಏನಿದೆ ಅದು ಬಿಜಾಪುರ ಹೆದ್ದಾರಿ ಏನದ ಅದನ್ನ ಬಂದ್ ಮಾಡುವ ಮೂಲಕ ರೈತರ ಪ್ರತಿಭಟನೆ ನಡೀತದ. ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೀಡ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.